ಕಾರಣಕ್ಕೆ ಪಿತೂರಿ ಅನ್ನೋದನ್ನು ಕೂಡ ಅದರಲ್ಲಿ ತನಿಖೆ ಮಾಡಿ ಅದರಲ್ಲಿ ವರದಿಯಲ್ಲಿ ಸಲ್ಲಿಸ್ತಾರೆ ಅಂತ ನನ್ನ ಅಭಿಪ್ರಾಯ.
ಫೈನ್. ಉಮೇಶ್ ಸರ್, ಇಲ್ಲಿ ಒಂದು ಸೂಕ್ಷ್ಮ ವಿಚಾರ ಇದೆ ಸರ್. ಒಬ್ಬರು ಯು ಡಿ ಆರ್ ಕೇಸ್ ಅಂತಾರೆ, ಒಬ್ಬರು ಮರ್ಡರ್ ಅಂತಾರೆ. ಆ ಹೆಣ ಕೈ ಹಿಡ್ಕೊಂಡ್ರೆ ಕೈಗೆ ಬಂದುಬಿಡ್ತಾ ಇತ್ತು, ಕೊಳೆತು ನಾರ್ತಾ ಇತ್ತು. ಅಂಥ ಒಂದಷ್ಟು ದೇಹಗಳನ್ನು ಅಲ್ಲೇ ನದಿ ತೀರದಲ್ಲೇ ಪೋಸ್ಟ್ಮಾರ್ಟಮನ್ನು ಮಾಡಿ ಅಲ್ಲೇ ಅದನ್ನು ದಫನ್ ಕೂಡ ಮಾಡಲಾಯಿತು ಅಂತ ಒಂದು ವಾದ ಇದೆ. ಇದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಳಿ ಏನಿಲ್ಲ ರೀ, ಯಾರಲ್ಲಿ ಮಜೂರಿಗೆ ಅಂತ ಬಂದಿದ್ದರೋ ಅವರು ಕೂಲಿ ಕೊಟ್ಟರು ಅಷ್ಟೇ ರೆಕಾರ್ಡ್ಸ್ ನಮ್ಮಲ್ಲಿ ಇರ್ಲಿಕ್ಕೆ ಸಾಧ್ಯ, ಪೊಲೀಸರ ಬಳಿನೇ ಇರುತ್ತೆ ಅಂತ ಒಂದು ವಾದ. ಆ ದಾಖ ದಾಖಲೆಗಳೆಲ್ಲ ಇರುತ್ತೆ ಅಂತ. ಆಯಿತು, ಸ್ಟೇಷನಲ್ಲಿ ಇಲ್ಲ, ಅದು ಮ್ಯಾಜಿಸ್ಟ್ರೇಟ್ ಬಳಿ ಆದರೂ ಇರಲೇಬೇಕಾಗತ್ತೆ, ಒಂದು ವಾದ ಇದೆ. ಇಲ್ಲಿ ಇಬ್ಬರಿಗೂ ಇರ್ತಕ್ಕಂಥ ಮುಕ್ತ ಅವಕಾಶ ಏನು ಅಂತ ಹೇಳಿದ್ರೆ, ಒಬ್ಬರು ಬರ್ತಾ ಇದ್ದಾರೆ, ಕೊಲೆ ಆಯಿತು, ಯಾರನ್ನೋ ಸಾಯಿಸ್ಬಿಟ್ಟಿದ್ದಾರೆ, ಅಕ್ರಮ ಹೂತಾಕ್ಬಿಟ್ಟಿದ್ದಾರೆ, ದಫನ್ ಮಾಡೋ ವಿಚಾರಗಳ ಬಗ್ಗೆನೇ ನಮ್ಗೆ ಅನುಮಾನಗಳಿದೆ ಅಂತ ಒಬ್ಬರು ಮಾತಾಡ್ತಾರೆ. ಅಟ್ the same time ಇದೆಲ್ಲ ಸುಳ್ಳು ರೀ, ಕತೆ ಹೇಳ್ತಾ ಇದ್ದಾರೆ ಅಂತ ಬಂದಾಗ ಎಲ್ಲರಿಗಿಂತ ಹೆಚ್ಚಿನ ರೆಕಾರ್ಡ್ಸ್, ನಾನು ದಾಖಲೆ ಬಗ್ಗೆ ಮಾತಾಡ್ತಾ ಇದ್ದೀನಿ ಉಮೇಶ್ ಸರ್, ಇಲ್ಲಿ ರೆಕಾರ್ಡ್ಸ್ ಅಂತ ಇದ್ದರೆ ಸ್ಟೇಷನ್ನಲ್ಲೇ ಆ ರೆಕಾರ್ಡ್ ಇದೆ, ಇಲ್ಲವೇ ಮ್ಯಾಜಿಸ್ಟ್ರೇಟ್ ಬಳಿ ಆ ರೆಕಾರ್ಡ್ ಇರುತ್ತೆ. ಎರಡು ಸಾವಿರದ ಆರದಾದರೂ ಕೇಳ್ಕೊಳ್ಳಿ, ಎರಡು ಸಾವಿರದ ಹತ್ತರದಾದರೂ ಕೇಳ್ಕೊಳ್ಳಿ, ಆ ರೆಕಾರ್ಡ್ ಇರುತ್ತಲ್ಲ. ಸೊ ಈ ಇದರಲ್ಲಿ ಒಂದ ಪಿತೂರಿ ಆಗಿದ್ದರೆ ಅದು ಆದಷ್ಟು ಬೇಗ ಆದರೂ ಬರಲಿ, ಇಲ್ಲ ಇದೆಲ್ಲ ನಿಜ ಇದೆ ಅಂತಾದರೆ ಬೇಸ್ಡ್ ಆನ್ ರೆಕಾರ್ಡ್ಸ್ ಆದರೂ ಅದು ಆಚೆ ತರಲಿ. ಎರಡೂ ಇಲ್ಲದೆ ಒಂಥರ ನಡೀತಾನೇ ಇದೆಯಾ ಇದು ವಿಚಾರ ಅಂಥೇಳಿ ನಾನು ಸಾರ್ವಜನಿಕ ಕುತೂಹಲ ಕೇಳ್ತಾ ಇದ್ದೀನಿ ಉಮೇಶ್ ಸರ್. ಇದು ನನ್ನ ನಾನು ಟೈಮ್ ಫ್ರೇಮ್ ಫಿಕ್ಸ್ ಮಾಡ್ತಿಲ್ಲ ಅದಕ್ಕೆ.
ರಮಾಕಾಂತ್ ನೋಡಿ, ಯಾವುದೇ ಒಂದು ಯು ಡಿ ಆರ್ ಆದ್ರೆ ಏನಾಗ್ತದೆ ಅಂತಂದ್ರೆ, ಅದು ಒಂದು ಯು ಡಿ ಆರ್ ಮಾಡೇನ್ ಮಾಡ್ತಾರೆ, ನಾವುಗಳು ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ತಹಶೀಲ್ದಾರ್ಗೆ ಹೋಗುತ್ತದು ಒಂದು ರಿಪೋರ್ಟ್ ಅಷ್ಟೇ, ಅಲ್ಲಿ ಕಳಿಸ್ಕೊಡ್ತೀವಿ ನಾವು. ಒನ್ ಸೆವೆಂಟಿ ಫೋರ್ ಸಿ ಅಂದ್ರೆ ಅನುಮಾನಾಸ್ಪದ, ಆ ಸಾವಲ್ಲಿ ಏನಾದ್ರೂ ಅನುಮಾನ ಇದು ಅಂತಂದ್ರೆ ಅದ್ರೊಂದು ಕ್ಲಾಸ್ ಇದೆ, ಅದನ್ನ ಒನ್ ಸೆವೆಂಟಿ ಫೋರ್ ಸಿ ಅಂತ ನಾವು ಅಂತ ಹೇಳ್ತಿದ್ವಿ. ಅದು ಅದ್ರಲ್ಲಿ ನಾವು ಹಾಕಿ ಅದನ್ನ ತನಿಖೆನಲ್ಲಿ ಏನೋ ಸಂಶಯ ಇದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಅದು ಪೂರ್ಣ ಪ್ರಮಾಣದ ನಮ್ಗೆ ಗೊತ್ತಾಗ್ತಾ ಇಲ್ಲ ಆಯ್ತು ನೋಡಿದ್ರೆ, ಆ ಕಾರಣಕ್ಕೋಸ್ಕರ ಅನುಮಾನ ಇದೆ ಅಂತ ಅನ್ನುವಂಥದ್ದು ಒಂದು ಕ್ಲಾಸ್ ಇದೆ ಅದ್ರಲ್ಲಿ, ಅದನ್ನ ಹಾಕಿ ಕಳಿಸಿ ಒಂದು ಎಫ್ ಐ ಆರ್ ಮಾಡಿ ಕಳಿಸ್ತಕ್ಕಂಥದ್ದು ಮಾಡ್ತೀವಿ. ಅದಾದ್ಮೇಲೆ ಎಲ್ಲಾ ರಿಪೋರ್ಟ್ಗಳು ಒಂದೊಂದೇ ಒಂದೊಂದೇ ರಿಪೋರ್ಟ್ಗಳು ಬರೋಕ್ ಶುರು ಆದಾಗ ಅದನ್ನ ಎಫ್ ಎಸ್ ಎಲ್ ಕಳ್ಸಿರ್ತೀವಿ. ಮತ್ತೆ ಬೇರೆ ಬೇರೆ ಅಕಸ್ಮಾತ್ ಇನ್ನೂ ಏನಾದ್ರೂ ಹೆಚ್ಚಿನ ತನಿಖೆ ಬಂದ್ರೆ ಡಿ ಎನ್ ಎಗಳು ಕಳ್ಸ್ಕೊಟ್ಟಿರ್ತೀವಿ. ಇಂಥವೆಲ್ಲ ಆದಾಗ ಏನಾಗ್ತದೆ, ಅವೆಲ್ಲ ರಿಪೋರ್ಟ್ಗಳು ಬಂದಾದ್ಮೇಲೆ ನಮ್ಗೆ ನಾವುಗಳು ಏನು ಪೋಸ್ಟ್ ಮಾರ್ಟಮ್ ಮಾಡಿರ್ತೀವಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿರ್ತಾರಲ್ಲ, ಆ ಒಂದು ಆ ಇದಕ್ಕೆ ಒಂದು ಫರ್ದರ್ ಒಪಿನಿಯನ್ ಬರಿತೀವಿ, ನೋಡಿ ಈ ತರ ಎಲ್ಲ ಬಂದಿದೆ ಅಂತ. ಅವಾಗ ಎಲ್ಲಾ ರಿಪೋರ್ಟ್ಗಳು ನೋಡ್ಬಿಟ್ಟು ನಮ್ಗೊಂದು ಸ್ಪೆಸಿಫಿಕ್ ಒಪಿನಿಯನ್ ಕೊಡ್ತಾರೆ ಡಾಕ್ಟ್ರು, ಇಲ್ಲ ಇಲ್ಲ ಈ ತರ ಇದು ಈ ತರ ಆಗಿದೆ, ಈ ಕಾರಣಕ್ಕೋಸ್ಕರನೇ ಇದು ಆ ಆಗಿರುವಂತದ್ದು ಇದು ಅಂತೇಳಿ ಬರ್ದಾದ್ಮೇಲೆ ನಾವು ಅದನ್ನ ಒಂದು ರಿಪೋರ್ಟ್ ನ ತಯಾರು ಮಾಡ್ಬಿಟ್ಟು ತಹಶೀಲ್ದಾರ್ ಅವ್ರಿಗೆ ಕಳ್ಸ್ಕೊಡ್ತೀವಿ. ಈ ತರ ಒಂದು ಈ ಒಂದು ಸಾವಿಂದ ಆಗಿರ್ತಕ್ಕಂಥದ್ದು ಅಂತ ಇದೆ, ಆ ಕಾರಣಕ್ಕೋಸ್ಕರನೇ ಇದು ಮುಕ್ತಾಯ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಅಂತ ಬರ್ದು ಬಿಡ್ತೀವಿ. ಕೆಲವಷ್ಟು ತನಿಖೆ ಕೇಸ್ಗಳಲ್ಲಿ ಏನಾಗ್ತದೆ ಅಂದ್ರೆ ಅವು ಪತ್ತೆನೇ ಆಗಲ್ಲ. ನಾವು ಹಲವಾರು ಕೇಸ್ಗಳು ಮಾಡ್ಬೇಕಾದಾಗ ಈ ಕಲಾಸ್ಪಾಳ್ಯ ಬಸ್ ಸ್ಟ್ಯಾಂಡ್ ಅಂತ ಕಡೆ ಏನಾಗ್ತಿತ್ತು, ವಾರಕ್ಕೆ ಎರಡು ಮೂರು ಬಸ್ ಸ್ಟ್ಯಾಂಡ್ ಅಲ್ಲೇ ಇದ್ಬಿಡ್ರು, ಅಲ್ಲೇ ಭಿಕ್ಷೆ ಬೇಡ್ಕೊಂಡು ಇದ್ಬಿಡ್ರು, ಅಲ್ಲೇ ಕಾಯಿಲೆ ಬಂದ್ಬಿಡುದು, ಅಲ್ಲೇ ಫುಟ್ಪಾತ್ ಅಲ್ಲಿ ಸತ್ತೋಗ್ಬಿಡೋರು. ಅವ್ರ ಹತ್ರ ಏನು ವಿಳಾಸಗಳಿರ್ತಿರ್ಲಿಲ್ಲ. ಬಹಳ ಕಷ್ಟ ಅವ್ರನ್ನ ಪತ್ತೆ ಮಾಡ್ತಕ್ಕಂಥದ್ದು. ಅವ್ರ ಫೋಟೋಗಳು ಅವ್ರನ್ನ ಪ್ರಿಸರ್ವ್ ಮಾಡಿಸ್ಬೇಕು ಹಾಸ್ಪಿಟ್ಲ್ಗಳಲ್ಲಿ, ಅದು ಕೆಟ್ಟೋಗ್ದಿರೋ ತರ ನೋಡ್ಕೋಬೇಕು. ಇದೆಲ್ಲ ಒಂದ್ ಚಾಲೆಂಜ್ ಪೊಲೀಸ್ಗೆ ಇವೆಲ್ಲಾನು. ಅದಾದ್ಮೇಲೆ ವೃತ್ತಪತ್ರಿಕೆ, ಅದಾದ್ಮೇಲೆ ಟಿವಿಗಳು, ಮತ್ತೆ ಬೇರೆ ಬೇರೆ ಏನಾದ್ರೂ ಮಾಡಿ ಯಾವ್ದಾದ್ರೂ ಮೂಲದಿಂದ ಪತ್ತೆ ಮಾಡ್ಬೇಕು ಅನ್ನುವಂತ ಕಾರ್ಯಕ್ರಮದ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಇರ್ತದೆ. ಅದಾದ್ಮೇಲೆ ನಾವು ಸುಮಾರು ದಿನಗಳ ಕಾಲ ಸುಮಾರು ಒಂದು ಅದನ್ನ ಕ್ಲೋಸ್ ಮಾಡುವಂತದ್ದು ಆಗುದಿಲ್ಲ. ಯಾವುದೇ ಇದನ್ನ ಈ ಪತ್ತೆ ಆಗ್ಲಿಲ್ಲ, ಕ್ಲೋಸ್ ಆಗೋಯ್ತು ಅಂತ ಅನ್ಬಿಟ್ಟು ಅಂತ ಯು ಡಿ ಆರ್ ಕೇಸ್ಗಳಲ್ಲಿ ಕ್ಲೋಸಿಂಗ್ ರಿಪೋರ್ಟ್ ಬರುದಿಲ್ಲ, ಸಿ ರಿಪೋರ್ಟ್ ನ ಅಂತಿಮ ವರದಿನ ಸಲ್ಲಿಸುದಿಲ್ಲ. ಬೇರೆ ಕೇಸ್ಗಳಲ್ಲಾದ್ರೆ ನಾವು ಕ್ರೈಮ್ ಕೇಸಸ್ ಗಳಲ್ಲಾದ್ರೆ ಇಷ್ಟು ಕೆಲಸ ಮಾಡಿದೀವಿ ನಾವು, ಬೇರೆಯವ್ರ ಕೆಲಸ ಮಾಡ್ಬೇಕು, ಇದೊಂದೇ ಮಾಡ್ಕೊಂಡು ಕೂತ್ಕೊಳ್ಳೋಕ್ ಆಗುದಿಲ್ಲ, ಆ ಕಾರಣಕ್ಕೆ ಏನ್ ಮಾಡೋಕ್ ಆಗುದಿಲ್ಲ, ಇದನ್ನ ಕ್ಲೋಸ್ ಅಂತ ಬರೀರಿ, ಇದು ಪತ್ತೆ ಆದು ಅಂತ ಮಾಡಿ ಪತ್ತೆ ಆದಾಗ ನಾವು ಅದನ್ನ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಬಟ್ ಯು ಡಿ ಆರ್ ಅಲ್ಲಿ ಅನ್ಯಾಚುರಲ್ ಡೆತ್ ಅಲ್ಲಿ ಹಂಗ್ ಮಾಡೋಕ್ ಬರಲ್ಲ. ಅದು ಎಷ್ಟು ಪೊಲೀಸ್ ಠಾಣೆನಲ್ಲಿ ಎಷ್ಟು ದಿವಸದಿಂದ ಇರ್ತಾವೋ ಅದು ಇವನ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿದ್ದಿಲ್ಲ, ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಯು ಡಿ ಆರ್ ರಿಪೋರ್ಟ್ ಗಳಿದ್ದಂತವ್ದು ಎಲ್ಲಾ ರೆಕಾರ್ಡ್ಸ್ಗಳು ಪೊಲೀಸ್ ಠಾಣೆನಲ್ಲಿ ಇರ್ತವೆ. ಅದಾದ್ಮೇಲೆ ಅದನ್ನ ತಗೊಂಡೋಗ್ಬಿಟ್ಟು ಒಂದು ಲೀಗಲ್ ಸ್ಮಶಾನ ಏನಾರ ಇತ್ತು ಅಂತಂದ್ರೆ ಆ ಲೀಗಲ್ ಸ್ಮಶಾನಕ್ಕೆ ತಗೊಂಡೋಗ್ಬಿಟ್ಟು ಗುಂಡಿ ಹೊಡೆಸಿ ಅಲ್ಲಿ ಆ ಒಂದು ದಾಖಲಾತಿ ಅಲ್ಲಿ ಸಿಗ್ತದೆ. ಅಕಸ್ಮಾತ್ ಅಲ್ಲಿ ಲೀಗಲ್ ಸ್ಮಶಾನ ಇಲ್ಲ, ಅಲ್ಲಿ ಆ ರೆಕಾರ್ಡ್ಸ್ ಗಳು ಮೇಂಟೈನ್ ಆಗಲ್ಲ ಅಂತ ಅನ್ನುವಂತ ಪರಿಸ್ಥಿತಿ ಬಂದಾಗ ಏನಾಗುತ್ತೆ ಅಂತಂದ್ರೆ, ಎಲ್ಲಾ ಊರುಗಳಲ್ಲಿ ಸ್ಮಶಾನಗಳಿಲ್ಲ, ಎಲ್ಲಾ ಹಾಸ್ಪಿಟಲ್ ಇರೋ ಕಡೆ ಸ್ಮಶಾನಗಳಿಲ್ಲ, ಎಲ್ಲಾ ಕಡೆ ಬೇರೆ ಬೇರೆ ಕಡೆ ಸರ್ಕಾರಿ ಜಾಗಗಳಲ್ಲಿ ಹೂತಾಕ್ಬೇಕು, ಇಲ್ಲ ಎಲ್ಲಂದ್ರಲ್ಲಿ ಹೂತಾಕ್ಬೇಕು. ಆ ಕಾರಣಕ್ಕೆ ಏನಾಗ್ತದೆ, ಅಲ್ಲಿ ಯಾವುದೇ ತರವಾದಂತ ರೆಕಾರ್ಡ್ಗಳು ಅಲ್ಲಿ ನಿಮ್ಗೆ ಸಿಕ್ಕುದಿಲ್ಲ. ಅಕಸ್ಮಾತ್ ಏನಾದ್ರೂ ನಾವು ಲೀಗಲ್ ಈಗ ಈ ಸತ್ತವನ್ನ ತಗೊಂಡೋಗ್ಬಿಟ್ಟು ನಾವು ಇಲ್ಲಿ ವಿಲ್ಸನ್ ಗಾರ್ಡನ್ ಸ್ಮಶಾನಕ್ಕೆ ಕೊಡ್ತೀವಿ ಅಂತ ಅನ್ನಿ, ಅಲ್ಲಿ ಅವನು ಹೂತಾಕ್ತಾನೆ, ಹೂತಾಕಾದ್ಮೇಲೆ ಒಂದು ಫಾರ್ಮ್ ಕೊಡ್ತಾನೆ, ಹಿಂಗ್ ಹೂತಾಕಿದೀನಿ ಹೀಗೆ ಅಂತ ಹೇಳ್ಬಿಟ್ಟು ಅಂತ. ಅದಾದ್ಮೇಲೆ ಮತ್ತೆ ನಾವು ವಾಪಸ್ ಏನಾದ್ರು ಎಕ್ಸಿಬಿಷನ್ ಹೋದ್ರೆ ಅದ್ರ ಮೇಲೆ ಆಗ್ಲೇ ಬೇರೆ ಬೇರೆ ಬಾಡಿಗಳೆಲ್ಲ ಹಾಕ್ಬಿಟ್ಟಿರುವಂತದ್ದು ನಿದರ್ಶನಗಳಿದಾವೆ, ನಾವು ನೋಡಿದೀವಲ್ಲ. ಅವ್ರಿಗೆ ಅದು ಏನು ಎಲ್ಲ ಜ್ಞಾಪಕನೂ ಇಟ್ಕೊಳ್ಳೋಕ್ ಆಗುದಿಲ್ಲ, ಯಾಕೆಂದ್ರೆ ಅಷ್ಟೊಂದು ಹ್ಯೂಜ್ ಗುಂಡಿ ಹೊಡಿತಾ ಇರ್ತಾರೆ, ತುಂಬಾ ಜನಗಳನ್ನ ಹಾಕ್ತಾ ಇರ್ತಾರೆ. ಆ ಕಾರಣಕ್ಕೆ it is very biggest challenge ಪೊಲೀಸ್ಗೆ. ಅದನ್ನ ಮತ್ತೆ ಎಕ್ಸೂಮ್ ಮಾಡೋಕ್ ಹೋದಾಗ ಬಾಡಿ ಅದೇನಾ ಸಿಗ್ತದ ಇಲ್ವಾ ಗ್ಯಾರಂಟಿನ ಅನ್ನೋ ಒಂದು ಭಯ ಕಾಡ್ತಾ ಇರ್ತದೆ ಪೊಲೀಸರುಗಳಿಗೆ. ಯಾಕೆಂದ್ರೆ ಇರೋದೇ ಜಾಗ ಅಷ್ಟಾಗಲ್ಲ, ಸಾವಿರಾರು ಹೆಣಗಳು ಹೋಗ್ತಾ ಇರ್ತವೆ, ಅಲ್ಲೇನ್ ಪ್ರತಿ ದಿವಸ ಆರ್ ಮೂರ್ ಅಡಿ ಸಿಕ್ಕುದೇ ಇಲ್ಲ, ಹೆಂಗ್ ಸಿಕ್ಕೋಕ್ ಸಾಧ್ಯ ಆಗ್ತದೆ? ಆ ಕಾರಣಕ್ಕೆ ಏನಾಗ್ತದೆ, ಎಕ್ಸ್ಹ್ಯೂಮೇಷನ್ ಮಾಡೋ ಇದೊಂದು biggest challenge to the police. ಎಲ್ಲ ಮಾರ್ಕ್ ಮಾಡ್ಕೊಬಿಟ್ಟು ಫೋಟೋ ಹಾಕ್ಬಿಟ್ಟು ಅಲ್ಲೇನ್ ಹೂತಾಕಲ್ಲ ಅಂತ ನಾವೇನಾದ್ರು ವಾಪಸ್ ಬಂದ್ರೆ ನಾವು ಮುಟ್ಟಾಳ್ರಷ್ಟೇನೆ. ಆಗ್ಲೇನೆ ಅದ್ರಲ್ಲಿ ಆಗ್ಲೇನೆ ಎತ್ತಿ ಇನ್ನೊಂದ್ ಬಾಡಿ ಜೊತೆನಲ್ಲಿ ಹಾಕಿ ಒಳಗಡೆ ಹಾಕಿ ಅದನ್ನ ಇನ್ನೊಂದ್ ಹಾಕಿ ಹೂತಾಕ್ಬಿಟ್ಟಿರ್ತಾರೆ. ಇಂಥವೆಲ್ಲ ನಾವು ನೋಡಿದೀವಿ. ಯಾಕೆಂದ್ರೆ ಇವೆಲ್ಲ ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸಸ್ಗಳು, ಜಾಗನೂ ಇಲ್ಲ, ಹೂತಾಕ್ಲೇಬೇಕು, ಅವನ ಸುಡುವಂಗಿಲ್ಲ. ಆ ಕಾರಣಕ್ಕೋಸ್ಕರ ಇಂಥವೆಲ್ಲ ನಾವೆಲ್ಲ ಅಡ್ಮಿನಿಸ್ಟ್ರೇಟಿವ್ ಏನ್ ಮಾಡ್ಬೇಕಾದಂತ ಇವೆಲ್ಲ ಆ ದೊಡ್ಡ ಚಾಲೆಂಜ್ಗಳು ಪೊಲೀಸಲ್ಲಿ ಇವೆಲ್ಲ ನಮ್ಗೆ.
ಹ್ಮ್ ಹ್ಮ್
ಅದಾದ್ಮೇಲೆ ಯಾವತ್ತೋ ಒಂದ್ ದಿವಸ ಬರುತ್ತೆ, ಆ ಬಾಡಿ ಎಲ್ಲಿದೆ, ಎಲ್ಲಿ ನಮ್ಗೆ ಗೊತ್ತಾಗಿದೆ, ನಮ್ಮ ಅಪ್ಪ ತೀರ್ಕೊಂಡ್ಬಿಟ್ಟಿದ್ದಾನೆ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ತೋರಿಸಿ ಅಂತ ಅನ್ಬಿಟ್ಟು ಬಂದಿರ್ತಕ್ಕಂಥವ್ರು ಇದ್ದಾರೆ ಹಲವಾರು ಜನ ಅಲ್ಲಿಗೆ.
ಹ್ಮ್ ಓಕೆ ಹ್ಮ್
ಅವಾಗ ಹುಡುಕುದು ಹೋಗಿ ಆ ಬಸ್ ಇದ್ರೊಳಗಡೆ ನಮ್ ಪೊಲೀಸ್ ಯಾರೋ ಹೋಗಿರ್ತಾನೆ, ಅಲ್ಲಿ ಯಾರೋ ಇವನು ಮಾದೇವ ಅಂತಿದ್ದ ಪಾಪ, ಅವನು ಸತ್ತೋಗ್ಬಿಟ್ಟ, ಅವ್ನ್ ಕರ್ಕೊಂಡ್ ಹೋಗ್ತಾನೆ, ಅವ್ನ್ ಸರ್ ಇಲ್ಲಿ ಅಂತ ಹೇಳ್ತಾನೆ, ಈ ಜಾಗ ಅಂತ ಹೇಳ್ತಾನೆ, ಅಲ್ಲಿ ಆಗ್ಲೇ ಹಾಲು ತುಪ್ಪ ಬಿಟ್ಟಿರು ಫ್ರೆಶ್ ಆಗಿರುವುದು ಊತಾಕಿರುವುದು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ದೊಡ್ಡ ರಾಮಾಯಣನೇ ಇವು, ನಾವ್ ಅನ್ಕೊಂಡಂಗಿಲ್ಲ, ಜಗತ್ತು ಬೇರೆ ತರನೇ ಇದೆ.
ಹ್ಮ್ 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 ಹ್ಮ್
ಆ ಕಾರಣಕ್ಕೋಸ್ಕರನೇ ಈಗ ಎಲ್ಲಾ ಇರ್ತಕ್ಕಂಥವನ್ನೆಲ್ಲಾನು ಒಂದ್ ರಿಪೋರ್ಟ್ ಕೊಟ್ಬಿಟ್ಟು ಎಲ್ಲಾರ್ನು ನೇತಾಕೊಂಡಿರೋ ಸತ್ತೋಗ್ಬಿಟ್ಟಿರೋ ರಾಜ್ಯಗಳಲ್ಲಿ ಎಲ್ಲರನ್ನೂ ತನಿಖೆ ಮಾಡ್ಬಿಡಿ ನೀವು ಅಂತ ಹೇಳಿದ ತಕ್ಷಣಕ್ಕೆ it is not a report, is not a case.
ಹ್ಮ್ ಹ್ಮ್ ಹ್ಮ್
ಅದೇನು ಇವ್ರು ಯಾರೋ ಬಂದು ಬಂದ್ ಬಂದು ಅವರೆಲ್ಲ ಕೊಟ್ಬಿಡ್ತಾರೆ, ಯಾರೋ ಒಂದ್ ಬರ್ದು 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 ಕೊಟ್ಬಿಡ್ತಾರೆ, ಫಿರ್ಯಾದ್ ಕೊಟ್ಬಿಡ್ತಾರೆ ಅಂದ ತಕ್ಷಣಕ್ಕೆ ಅವು ಆ ತನಿಖೆಗೆ ಅರ್ಹನೋ ಅನರ್ಹನೋ ಅಂತ ಅನ್ಬಿಟ್ಟು ಅಂತ ಬಹಳ ಸುಲಭಕ್ಕೆ ನಾವು ಯೋಚನೆ ಮಾಡ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೆ ಅದ್ರ ಬಗ್ಗೆ ಬಹಳ ಅತ್ಯಂತ ನಾವು ಗಮನೀಯವಾಗಿ ತಗೋಬಿಟ್ಟು ಎಲ್ಲಾ ಮಾಡ್ಬಿಡ್ರಪ್ಪ ಇವ್ರು ಹೇಳ್ತಾ ಇದಾರೆ ಇವ್ರು ಇವ್ರೆಲ್ಲ ಅಂತ ಆ ಮಟ್ಟಕ್ಕೆ ಅಂತ ಅಂತದ್ದೇನು ಅವಶ್ಯಕತೆನೂ ಇಲ್ಲ ತನಿಖಾಧಿಕಾರಿಗಳಿಗೆ.
ಓಕೆ ಹ್ಮ್
ತನಿಖಾಧಿಕಾರಿಗಳಿಗೆ ಅವ್ರದೇ ಆದಂತ ಬುದ್ಧಿಮತ್ತೆ ಇದೆ, ಶಕ್ತಿನೂ ಇದೆ.
ಹ್ಮ್
ಆದ್ರೆ ಇದ್ರ ಅತ್ಯಂತ ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕು.
ಫೈನ್.
ಯಾಕೆಂತಂದ್ರೆ ಎಚ್ಚರಿಕೆ ಯಾವುದೇ ಎಸ್ ಐ ಟಿ ನಲ್ಲಿ ನಾವೇನಾದ್ರೂ ಎಸ್ ಐ ಟಿ ಸೇರಾದ್ಮೇಲೆ ಸರಿಯಾದಂತ ಆತ್ಮಸಾಕ್ಷಿ ವಿರುದ್ಧವಾಗಿ ಕೆಲಸ ಮಾಡ್ದೋ ನಾವು ಗ್ಯಾರಂಟಿ ಸಿಗಾಕ್ತಾನೇ ಇರ್ಬೇಕು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ನೀವು ನೋಡಿ ಹಲವಾರು ಕೇಸ್ಗಳಲ್ಲಿ ಸಿಗಾಕಬಿಟ್ಟಿದ್ದಾರೆ. ಕೆಲವಷ್ಟು ಎಸ್ ಐ ಟಿಗಳಲ್ಲಿ ಮಾಡಿದಂತ ತನಿಖೆಗಳಲ್ಲಿ ಈಗಾಗ್ಲೇನೆ ಕಷ್ಟಗಳು ಅನುಭವಿಸ್ಬಿಡ್ತಾ ಇದ್ದಾರೆ.
ಓಕೆ ಹ್ಮ್ ಹ್ಮ್
ಈಗಾಗ್ಲೇ ಕೆಲವಷ್ಟು ಸಿ ಸಿ ಬಿಗಳಲ್ಲಿ ಮಾಡಿದಂತವ್ರು ಅಷ್ಟೇನೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕೊಟ್ಟು ಅಲ್ಲಿ ಸಿ ಸಿ ಬಿನಲ್ಲಿ ಅವ್ರುಗಳು ಸಹ ಕೆಲವಷ್ಟೆಲ್ಲ ದಸ್ತಗಿರಿಯಾಗಿರುವಂತದ್ದು ಈ ಪ್ರಮೇಯಗಳು ನೋಡಿದ್ದೀವಿ ನಾವು ಈಗಾಗ್ಲೇನೆ.
ಓಕೆ ಹ್ಮ್
ಕಾರಣಕ್ಕೆ ಯಾವುದೇ ಪ್ರೈಮ್ ಏಜೆನ್ಸಿಗಳು ಮಾಡುವಂತ ಸಮಯದಲ್ಲಿ ಆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂತ ಸಮಯದಲ್ಲಿ ತಪ್ಪು ಮಾಡಬಾರ್ದು.
ಹ್ಮ್ ಫ ಫೈನ್
ಮಾಡ ಉಪ್ಪು ಉಪ್ಪು ತಿಂದ್ರೆ ಗ್ಯಾರಂಟಿ ನೂರಕ್ಕೆ ನೂರಷ್ಟು ನೀರು ಕುಡಿತಾರೆ. ಆ ಕಾರಣಕ್ಕೆ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು.
ಹ್ಮ್ ಫೈನ್.
ಬಟ್ ತನಿಖೆ ಮಾತ್ರ ಬಹಳ ಸರವಾಗಿ ನಡೀತದೆ, ಯಾವುದೇ ತರವಾದಂತ ತೊಂದರೆ ಇಲ್ಲ, ಆತರ ಪಡುವಂತದ್ದಿಲ್ಲ. ಇನ್ನು ಕಾಲ ಇದೆ, ಟೈಮ್ ಇದೆ, ನೋಡೋಣ, wait and watch.
ಓಕೆ Fine fine ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು ಬ್ರೇಕ್.